ಎಲ್ಲರಿಗೂ ನಮಸ್ಕಾರ. ನ್ಯೂಸ್ ಪೇಪರ್ ಓದುವ ಒಂದು ಪ್ರವೃತ್ತಿ ಹೆಚ್ಚಾಗಲಿ ಅಂತ ಹೇಳಿ ಈ ಆರ್ಟಿಕಲ್ಸ್ನ ಓದೋ ಒಂದು ಇನಿಷಿಯೇಟಿವ್ನ ತೊಗೊಂಡಿದ್ದೀನಿ. ಒಂದು ಆರ್ಟಿಕಲ್ನ ಓದೋಕ್ಕೆ ಹೆಚ್ಚು ಕಡಿಮೆ ಇದು ಅರ್ಧ ಪೇಜ್ ಇರುತ್ತೆ ಒಂದು ನ್ಯೂಸ್ ಪೇಪರಲ್ಲಿ. ಇದು ಓದೋಕ್ಕೆ ನಿಮಗೆ ಹಾರ್ಡ್ಲಿ ಒಂದು ಫೈವ್ ಮಿನಿಟ್ಸ್ ಬೇಕಾಗುತ್ತೆ ಅಷ್ಟೆ. ಈ ಆರ್ಟಿಕಲ್ಸ್ ನೋಡೋದ್ರಿಂದ, ನ್ಯೂಸ್ ಪೇಪರ್ ನೋಡೋದ್ರಿಂದ ಎಷ್ಟು ಉಪಯೋಗ ಆಗುತ್ತೆ, ಎಷ್ಟು ವಿಷಯಗಳನ್ನು ನಾವು ತಿಳ್ಕೊತೀವಿ, ಕರೆಂಟ್ ಅಫೇರ್ಸ್ ಜೊತೆ ನಾವು ಎಷ್ಟು ಜೊತೆಯಾಗಿ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಒಂದು ಅರಿವು ಮೂಡಿಸೋಕ್ಕೆ ಕೆಲವೊಂದು ಅದ್ಭುತವಾದಂಥ ಆರ್ಟಿಕಲ್ಸ್ ಬರುತ್ತೆ ನ್ಯೂಸ್ ಪೇಪರ್ಸ್ನಲ್ಲಿ. ಅದನ್ನೆಲ್ಲ ನಾನು ನಿಮಗೋಸ್ಕರ ಓದ್ತೀನಿ. It takes hardly five to ten minutes ಅಷ್ಟೆ. ಈ ಇನಿಷಿಯೇಟಿವ್ ಇಷ್ಟ ಆದರೆ ಪ್ರತಿ ದಿವಸ ನೀವು ಕೂಡ ಈ ಆರ್ಟಿಕಲ್ಸ್ನ ನೋಡಿ, ಕೇಳಿ, ತಿಳ್ಕೊಳ್ಳಿ ವಿಷಯಗಳನ್ನು. ನಾನು ಬರೀ ಆರ್ಟಿಕಲಲ್ಲಿ ಇರ್ತಕ್ಕಂಥ ವಿಷಯಗಳನ್ನಷ್ಟೇ ಅಲ್ಲ, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನನ್ನ ಹತ್ರ ಇದ್ದರೆ ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಈ ಅಂಕಣದ ಶೀರ್ಷಿಕೆ ಏನಿದೆ ಅಂದರೆ, ಹೊಯ್ದಾಡುವ ದೀಪ ಸ್ಥಿರವಾಗಲೆಂದು ಬಯಸುತ್ತಾ. ಶೀರ್ಷಿಕೆ ಅಂದರೆ ಟೈಟಲ್ ಅಂದ್ಕೊಳ್ಳಿ ಅಷ್ಟೆ. ಬೇಬಿ ತು ಆಯ ಕ್ಯೂ ನಹಿ ಮುಜೆ ಲೇನೆ, ನೀನು ನನ್ನನ್ನು ಕರೆದುಕೊಂಡು ಹೋಗಲು ಏಕೆ ಬರಲಿಲ್ಲ, ಬರುತ್ತೇನೆ ಅಂತ ಮಾತು ಕೊಟ್ಟಿದ್ದೆ ಅಲ್ವಾ? ಹೀಗೆನ್ನುತ್ತಾ ಸಾನಿಯಾ ಎಂಬ ಆ ಯುವತಿ ಗೊಳೋ ಎಂದು ಅಳತೊಡಗಿದಾಗ ಅಲ್ಲಿ ನೆರೆದಿದ್ದವರ ಕಣ್ಣಲ್ಲೂ ನೀರೂರಿತು. ಅವಳಾದರೂ ಏನು ಮಾಡಿಯಾಳು? ಇನ್ನೂ ಕೆಲ ತಿಂಗಳು ಕಳೆದಿದ್ದರೆ ಅವಳ ಬದುಕಿನ ಗತಿಯೇ ಬೇರಾಗುತ್ತಿತ್ತು. ಸಂಗಾತಿಯ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಹೊಸ ಜೀವನ ಆರಂಭಿಸುವ ಕ್ಷಣಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಳು. ಕನಸುಗಳ ಮಾಲೆಯನ್ನು ಹೆಣೆಯುತ್ತಾ ಖುಷಿಯಿಂದಿದ್ದಳು. ಬಹಳ ದಿನವೇನೂ ಆಗಿರಲಿಲ್ಲ, ಮಾರ್ಚ್ ಇಪ್ಪತ್ತ್ಮೂರಕ್ಕೆ ನಿಶ್ಚಿತಾರ್ಥ ನೆರವೇರಿತ್ತು. ನವೆಂಬರ್ ಮೂರರಂದು ವಿವಾಹ ನೆರವೇರಿಸುವುದೆಂದು ಹಿರಿಯರು ನಿಶ್ಚಯಿಸಿದ್ದರು. ಆದರೆ ವಿಧಿಯಾಟವೇ ಬೇರೆ ಇತ್ತು. ಆಕೆ ಕೈ ಹಿಡಿಯಬೇಕಿದ್ದ ಸಿದ್ಧಾರ್ಥ್ ಯಾದವ್ ಎಂಬ ಇಪ್ಪತ್ತೆಂಟು ವರ್ಷದ ಯುವಕ ಶವಪೆಟ್ಟಿಗೆಯಲ್ಲಿ ಮಲಗಿದ್ದ. ಒಮ್ಮೆ ಕೊನೆಯ ಬಾರಿ ಅವನ ಮುಖ ನೋಡಲು ಬಿಡಿ ಎಂದು ಸಾನಿಯಾ ಹೇಳುವಾಗ ಅವಳನ್ನು ಸಮಾಧಾನ ಪಡಿಸುವುದಾದರೂ ಹೇಗೆ? ಪೈಲಟ್ ಆಗಿದ್ದ ಆತ ನಕ್ಷತ್ರ ತೋರಿಸುವುದಾಗಿ ಭಾವಿ ಸಂಗಾತಿಗೆ ಭರವಸೆ ನೀಡಿದ್ದನೋ ಏನೋ. ಕನಸೆಲ್ಲ ಹೀಗೆ ರೆಕ್ಕೆ ಮುರಿದುಕೊಂಡು ಬಿದ್ದಾಗ ಆ ಯುವತಿಯ ನೋವಿನ ಆಳವನ್ನು ಯಾರಾದರೂ ಅಳೆಯಲು ಸಾಧ್ಯವೇ? ಅವಳ ಪ್ರಶ್ನೆಗೆ ಬಹುಶಃ ವಿಧಿಯಲ್ಲೂ ಉತ್ತರವಿಲ್ಲ.
ಗುಜರಾತ್ನ ಜಾಮ್ನಗರದಲ್ಲಿ ಈಚೆಗೆ ಯುದ್ಧ ವಿಮಾನವೊಂದು ಪತನಗೊಂಡಿತು. ಆ ದುರಂತದಲ್ಲಿ ಫ್ಲೈಟ್ ಲೆಫ್ಟಿನೆಂಟ್ ಸಿದ್ಧಾರ್ಥ್ ಯಾದವ್ ಸಾವನ್ನಪ್ಪಿದ್ದರು. ಆ ಆಪತ್ತಿನ ಕ್ಷಣದಲ್ಲೂ ಅವರು ತೋರಿದ ಸಮಯ ಪ್ರಜ್ಞೆ ಮತ್ತು ಧೈರ್ಯ ಸ್ಮರಣೀಯ. ತಾಂತ್ರಿಕ ದೋಷಕ್ಕೆ ಒಳಗಾಗಿ ವಿಮಾನ ಪತನಗೊಳ್ಳುತ್ತಿದ್ದ ಸಂದರ್ಭದಲ್ಲಿ ಅದನ್ನು ಜನನಿಬಿಡ ಪ್ರದೇಶದಿಂದ ದೂರಕ್ಕೆ ಚಲಾಯಿಸಿಕೊಂಡು ಹೋಗುವ ಮೂಲಕ ಇನ್ನಷ್ಟು ಅಪಾಯವನ್ನು ತಪ್ಪಿಸಿದರು. ವಿಮಾನವೇನಾದರೂ ಜನವಸತಿ ಪ್ರದೇಶದಲ್ಲಿ ಬಿದ್ದಿದ್ದರೆ? ಅಷ್ಟೇ ಅಲ್ಲ, ಸಹ ಪೈಲಟ್ ಮನೋಜ್ ಕುಮಾರ್ ಸಿಂಗ್ ಅವರ ಸುರಕ್ಷತೆಯನ್ನು ಖಾತ್ರಿಪಡಿಸಿದರು. ಆದರೆ ಆ ಸಾಹಸದಲ್ಲಿ ಸಿದ್ಧಾರ್ಥ್ ಯಾದವ್ ತಮ್ಮ ಜೀವ ಉಳಿಸಿಕೊಳ್ಳಲಾಗದೆ ದುರಂತಕ್ಕೀಡಾದರು. ಹರಿಯಾಣದ ರೇವಾರಿಯವರಾದ ಸಿದ್ಧಾರ್ಥ್ ಯಾದವ್ ಫೈಟರ್ ಪೈಲಟ್ ತರಬೇತಿ ಪೂರ್ಣಗೊಳಿಸಿ ಎರಡು ಸಾವಿರದ ಹದಿನಾರರಲ್ಲಿ ಎನ್ ಡಿ ಎ ಪರೀಕ್ಷೆ ಉತ್ತೀರ್ಣರಾಗಿ ಭಾರತೀಯ ವಾಯುಸೇನೆಗೆ ಸೇರ್ಪಡೆಯಾಗಿದ್ದರು. ಎರಡು ವರ್ಷಗಳ ಹಿಂದೆ ಫ್ಲೈಟ್ ಲೆಫ್ಟಿನೆಂಟ್ ಆಗಿ ಬಡ್ತಿ ಪಡೆದಿದ್ದರು. ಇದೇ ಮಾರ್ಚ್ ಇಪ್ಪತ್ತ್ಮೂರರಂದು ಸಾನಿಯಾ ಜೊತೆಗೆ ಅವರ ನಿಶ್ಚಿತಾರ್ಥ ನಡೆದಿತ್ತು. ಮಾರ್ಚ್ ಮೂವತ್ತೊಂದರಂದು ಕರ್ತವ್ಯಕ್ಕೆ ವಾಪಸ್ಸಾಗಿದ್ದರು. ಅದಾದ ಎರಡೇ ದಿನದಲ್ಲಿ ಈ ದುರಂತವಾಯಿತು. ರೇವಾರಿಯ ಭಾಲ್ಕಿ ಮಾಜ್ರಾ ಗ್ರಾಮದಲ್ಲಿ ಸಿದ್ಧಾರ್ಥ್ ಯಾದವ್ ಅಂತ್ಯ ಸಂಸ್ಕಾರ ನೆರವೇರಿತು. ಶಾಲಾ ದಿನಗಳಲ್ಲಿ ಆತ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ. ತನ್ನ ತಂದೆ ಮತ್ತು ಅಜ್ಜ ಸಹ ಸೇನೆಯಲ್ಲಿದ್ದರು. ನಾನು ಭಾರತೀಯ ವಾಯುಪಡೆಯಲ್ಲಿ ಕೆಲಸ ಮಾಡಿದ್ದೆ. ಇನ್ನೊಂದು ಜೀವವನ್ನು ಕಾಪಾಡುವ ಕಾಯಕದಲ್ಲಿ ಆತ ಪ್ರಾಣತ್ಯಾಗ ಮಾಡಿದ. ಅವನ ಈ ಕಾಯಕ ಪ್ರಜ್ಞೆ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದರೆ ನಮ್ಮ ಏಕೈಕ ಪುತ್ರನಾಗಿದ್ದ ಆತನನ್ನು ಕಳೆದುಕೊಂಡಿರುವುದು ಹೃದಯ ಹಿಂಡುವ ಸಂಗತಿ ಎಂದು ಸಿದ್ಧಾರ್ಥ್ ಯಾದವ್ ತಂದೆ ಸುಶೀಲ್ ಯಾದವ್ ಹೇಳಿದ್ದು ಯಾವುದೇ ತಂದೆಯ ಅಂತರಂಗದ ಮಾತೇ ಆಗಿತ್ತು. ಒಬ್ಬನೇ ಮಗ ಅಲ್ವಾ, ಅವನು ಎಷ್ಟೇ ಒಳ್ಳೆಯ ಕೆಲಸ ಮಾಡಿರ್ಬೋದು, ಆದರೆ ಪ್ರಾಣತ್ಯಾಗ ಆಗಿದೆ ಅಲ್ವಾ. ಸೊ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಯಾವ ತಂದೆಯವರಿಗೂ ಕೂಡ ಇರಲ್ಲ, ಆಯಿತಾ. ಜೀವನವೇ ಹಾಗೆ. ಸುಖದ ಸೂರೆ ಹೊಡೆದು ಎನಗಿಂತ ಭಾಗ್ಯವಂತನಿಲ್ಲ ಎಂದು ಆನಂದಿಸುತ್ತಿರುವಾಗಲೇ ಯಾವುದೋ ರೂಪದಲ್ಲಿ ದುಃಖ ಹಾಜರಿ ಹಾಕಿರುತ್ತದೆ. ಸಾವಿಲ್ಲದ ಮನೆಯಿಂದ ಸಾಸಿವೆ ತರುವ ಪ್ರಯತ್ನ ವ್ಯರ್ಥ. ಇದಕ್ಕೆ ಆ ಕ್ಷೇತ್ರ ಈ ಕ್ಷೇತ್ರ, ಮೇಲು ಕೀಳು ಎಂಬೆಲ್ಲ ಭೇದವಿಲ್ಲ. ಈ ಲೆಕ್ಕದಲ್ಲಿ ಸಾವು ಸಮತಾವಾದಿ. ವಿಶೇಷವಾಗಿ ಭದ್ರತಾ ಕಾರ್ಯದ ಹೊಣೆ ಹೊತ್ತಿರುವ ಸೇನೆ ಇತ್ಯಾದಿ ಪಡೆಗಳಲ್ಲಿ ಇಂಥ ಮನ ಕಲುಕುವ ಕತೆಗಳು ಆಗೀಗ ವರದಿಯಾಗುತ್ತಿರುತ್ತದೆ.
ಶತ್ರು ದೇಶದ ಸೈನಿಕರ ಜೊತೆಗಿನ ಹೋರಾಟ, ಅಪಾಯಕಾರಿ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಸನ್ನಿವೇಶ, ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ, ಇಂಥ ಸಂದರ್ಭದಲ್ಲಿ ಸಾವು ನೋವು ಸಾಮಾನ್ಯ. ಇಂಥ ವರದಿಗಳ ಆಳದಲ್ಲಿ ನೋಡಿದಾಗ ಮನ ಕಲುಕುವ ಕತೆ ವ್ಯಥೆಗಳು ಬಿಚ್ಚಿಕೊಳ್ಳತೊಡಗುತ್ತವೆ. ಚಿಕ್ಕ ವಯಸ್ಸಿನಲ್ಲಿ ಪತಿಯನ್ನು ಕಳೆದುಕೊಂಡ ಪತ್ನಿಯ ನೋವು, ಮಗನ ಚಿತೆಗೆ ಕೊಳ್ಳಿಡಬೇಕಾದ ತಂದೆಯ ಸಂಕಟ, ಅತ್ತು ಅತ್ತು ಕಣ್ಣೀರೇ ಇಂಗಿ ಹೋಗದಂತಿರುವ ತಾಯಿ, ಇಂಥ ದೃಶ್ಯಗಳು ಎಂಥವರನ್ನೂ ಕರಗಿಸುತ್ತವೆ. ಈ ಮೇಲೆ ಉಲ್ಲೇಖಿಸಿದ ಸಿದ್ಧಾರ್ಥ್ ಯಾದವ್ ದುರ್ಘಟನೆ ಮಾನವಕೃತವಲ್ಲ, ಅಕಸ್ಮಾತ್ ಆದದು. ಹಾಗಂತ ಅದರಿಂದಾದ ನೋವು ಸಂಕಟ ಕಡಿಮೆಯಲ್ಲ. ಇನ್ನೂ ಕೆಲವು ಮಾನವ ಬೇಕೆಂದೇ ಮಾಡುವಂಥದ್ದು. ಮಾನವನ ದುರಾಸೆ, ಅಹಂಕಾರ, ವಿವೇಚನೆ ಕೊರತೆ, ಹಿಂಸಾ ಪ್ರವೃತ್ತಿ, ಅತಿಯಾದ ಮಹತ್ವಾಕಾಂಕ್ಷೆ ಇತ್ಯಾದಿ ಕಾರಣಕ್ಕೆ ಮನುಕುಲ ಅನೇಕ ತೊಂದರೆ ಸಮಸ್ಯೆಗಳನ್ನು ಎದುರಿಸಿದ್ದನ್ನು ಇತಿಹಾಸದಲ್ಲಿ ನೋಡಿದ್ದೇವೆ. ಅದು ಈಗಲೂ ಇದೆ, ಮುಂದೆಯೂ ಇರುತ್ತದೆ. ಏಕೆಂದರೆ ಇವೆಲ್ಲ ಮಾನವನ ಮೂಲಭೂತ ಗುಣಸ್ವಭಾವಗಳು. ಎರಡು ಸಾವಿರದ ಎಂಟರ ನವೆಂಬರ್ ಇಪ್ಪತ್ತಾರರ ರಾತ್ರಿಯಿಂದ ಇಪ್ಪತ್ತೊಂಬತ್ತರ ಬೆಳಗಿನವರೆಗೆ ದೇಶದ ವಾಣಿಜ್ಯ ರಾಜಧಾನಿ ಮುಂಬೈನಲ್ಲಿ ನಡೆದ ಭಯೋತ್ಪಾದನಾ ದಾಳಿ ಒಂದು ಭೀಕರ ಕೃತ್ಯ. ಪಾಕಿಸ್ತಾನದಿಂದ ಸಮುದ್ರ ಮಾರ್ಗವಾಗಿ ಬಂದ ಹತ್ತು ಮಂದಿ ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕರು ಮುಂಬೈನಲ್ಲಿ ಯದ್ವಾ ತದ್ವಾ ಗುಂಡಿನ ದಾಳಿ ನಡೆಸಿದರು. Chhatrapati Shivaji Maharaj Terminal, Taj Mahal Palace Hotel, Oberoi Trident Hotel, Cama ಆಸ್ಪತ್ರೆ, ನಾರಿಮನ್ ಹೌಸ್ ಮುಂತಾದ ಕಡೆಗಳಲ್ಲಿ ಮನಬಂದಂತೆ ಗುಂಡು ಹಾರಿಸುತ್ತಾ ಸಾಗಿದ್ದರಿಂದ ನೂರ ಅರವತ್ತಾರು ಜನರು ಸಾವನ್ನಪ್ಪಿದರು. ಇದರಲ್ಲಿ ಇಪ್ಪತ್ತು ಭದ್ರತಾ ಸಿಬ್ಬಂದಿ ಮತ್ತು ಇಪ್ಪತ್ತಾರು ವಿದೇಶಿಯರು ಸೇರಿದ್ದರು. ಸುಮಾರು ಮುನ್ನೂರು ಮಂದಿ ಗಾಯಗೊಂಡರು. ಮುಂಬೈಯಲ್ಲಿ ಉಗ್ರರ ಹಾವಳಿ ಮುಂದುವರಿದಿರುವಾಗ ಭದ್ರತಾ ಪಡೆಗಳು ನಡೆಸಿದ ಕಾರ್ಯಾಚರಣೆ ಬಹು ಕಷ್ಟಕರವಾಗಿತ್ತು. ಈ ಸಮಯದಲ್ಲಿ I P S ಅಧಿಕಾರಿಗಳೂ ಸೇರಿ ಹಲವರನ್ನು ಕಳೆದುಕೊಳ್ಳಬೇಕಾಯಿತು. ಹತ್ತು ಮಂದಿ ಉಗ್ರರ ಪೈಕಿ ಅಜ್ಮಲ್ ಕಸಬ್ ಎಂಬಾತ ಜೀವಂತವಾಗಿ ಸೆರೆಯಾದ. ಇತರ ಉಗ್ರರನ್ನು ಕಾರ್ಯಾಚರಣೆ ವೇಳೆ ಭದ್ರತಾ ಸಿಬ್ಬಂದಿ ಹತ್ಯೆ ಮಾಡಿದರು. ಆ ಹೊತ್ತಿನಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಒಂದನ್ನು ಈ ಹೊತ್ತಿನಲ್ಲಿ ನೆನೆಸಿಕೊಳ್ಳುವುದಾದರೆ, ಕೆ ಉನ್ನಿಕೃಷ್ಣನ್ ಎಂಬುವವರು ಇಸ್ರೋದಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾದರು. ಮೂಲತಃ ಕೇರಳದವರು, ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವರ ಏಕೈಕ ಪುತ್ರ ಸಂದೀಪ್ ಸೇನೆಗೆ ಸೇರಬೇಕೆಂಬುದು ಸಂದೀಪ್ ಬಾಲ್ಯದಿಂದಲೇ ಕಂಡ ಕನಸು.
ಮುಂದೆ ಅದನ್ನು ನನಸಾಗಿಸಿಕೊಂಡರು. ಪುಣೆಯಲ್ಲಿ National Defence Academy N D A ಸೇರಿದರು. ನಂತರ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಪದವಿ ಪಡೆದರು. ಲೆಫ್ಟಿನೆಂಟ್ ಆಗಿ ಸೇನೆ ಸೇರ್ಪಡೆಯಾದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಸಮರದಲ್ಲಿ ಭಾಗಿಯಾಗಿದ್ದರು. ಎರಡು ಸಾವಿರದ ಮೂರರಲ್ಲಿ ಕ್ಯಾಪ್ಟನ್ ಆಗಿ ಬಡ್ತಿ ಪಡೆದ ಅವರು ಎರಡು ಸಾವಿರದ ಐದರಲ್ಲಿ ಮೇಜರ್ ಹುದ್ದೆಗೇರಿದರು. ಮುಂಬೈಯಲ್ಲಿ ಭಯೋತ್ಪಾದನಾ ದಾಳಿಯಾದಾಗ ಐವತ್ತೊಂದು ಸ್ಪೆಷಲ್ ಆಕ್ಷನ್ ಗ್ರೂಪ್ ಕಮಾಂಡರ್ ಆಗಿ ಅವರಿಗೆ ಕಾರ್ಯಾಚರಣೆ ಜವಾಬ್ದಾರಿ ನೀಡಲಾಯಿತು. ಪ್ರತಿಷ್ಠಿತ ತಾಜ್ ಮಹಲ್ ಪ್ಯಾಲೇಸ್ ಹೋಟೆಲ್ನಲ್ಲಿ ಉಗ್ರರು ಹಲವರನ್ನು ಒತ್ತೆಯಾಗಿಸಿಕೊಂಡಿದ್ದರು. ಹತ್ತು ಕಮಾಂಡೋಗಳ ಜೊತೆ ಹೋಟೆಲಿಗೆ ನುಗ್ಗಿದ ಸಂದೀಪ್ ಉನ್ನಿಕೃಷ್ಣನ್ ಆರು ಹಾಗೂ ಐದನೇ ಮಹಡಿಗಳಲ್ಲಿದ್ದ ಒತ್ತೆಯಾಳುಗಳನ್ನು ಬಿಡಿಸಿದರು. ನಾಲ್ಕನೇ ಮಹಡಿಯಲ್ಲಿನ ಕೋಣೆಯಲ್ಲಿ ಭಯೋತ್ಪಾದಕರು ಅಡಗಿಕೊಂಡಿರಬಹುದೆಂಬ ಸಂಶಯ ಉಂಟಾಯಿತು. ಕಮಾಂಡೋಗಳು ಆ ಕೋಣೆಯ ಬಾಗಿಲು ಮುರಿದು ಒಳನುಗ್ಗಿದಾಗ ಉಗ್ರರು ಹಾರಿಸಿದ ಗುಂಡಿನಿಂದಾಗಿ ಕಮಾಂಡೋ ಸುನಿಲ್ ಕುಮಾರ್ ಯಾದವ್ ಗಾಯಗೊಂಡರು. ಸಂದೀಪ್ ಅವರು ಯಾದವ್ರನ್ನು ರಕ್ಷಿಸಿ ಅಲ್ಲಿಂದ ಕಳಿಸಿ ಸುಮಾರು ಹದಿನೈದು ತಾಸುಗಳ ಕಾಲ ಒತ್ತೆಯಾಳುಗಳನ್ನು ರಕ್ಷಿಸುವ ಕೆಲಸ ಮುಂದುವರಿಸಿದರು. ಉಗ್ರರನ್ನು ನಿಗ್ರಹಿಸಿ ಜನರನ್ನು ರಕ್ಷಿಸುವ ಉದ್ದೇಶದಿಂದ ನವೆಂಬರ್ ಇಪ್ಪತ್ತೇಳರ ರಾತ್ರಿ ಮೆಟ್ಟಿಲುಗಳ ಮೂಲಕ ಮೇಲೇರಲು ಮುಂದಾದಾಗ ಉಗ್ರರು ಗುಂಡಿನ ದಾಳಿ ನಡೆಸಿದರು. ಆಗ ಸುನಿಲ್ ಕುಮಾರ್ ಜೋಧಾ ಎಂಬ ಕಮಾಂಡೋಗೆ ಏಳು ಬುಲೆಟ್ಗಳು ಹೊಕ್ಕವು. ಅವನನ್ನು ಅಲ್ಲಿಂದ ರಕ್ಷಿಸಿ ಕಳಿಸಿದ ಸಂದೀಪ್ ಮೇಲಿನ ಅಂತಸ್ತಿಗೆ ತೆರಳಲೆತ್ನಿಸಿದ ಭಯೋತ್ಪಾದಕರನ್ನು ಬೆನ್ನಟ್ಟಿದರು. ಕೆಚ್ಚೆದೆಯಿಂದ ಹೋರಾಡಿ ನಾಲ್ವರು ಉಗ್ರರನ್ನು ಹೋಟೆಲಿನ ಬಾಲ್ ರೂಮ್ಗೆ ತರುವಲ್ಲಿ ಯಶಸ್ವಿಯಾದ ಸಂದೀಪ್ ಆಗ ನಡೆದ ಹೋರಾಟದಲ್ಲಿ ಅಸು ನೀಗಿದರು. ನೀವು ಮೇಲೆ ಬರಬೇಡಿ, ನಾನು ಅವರನ್ನು ಎದುರಿಸುತ್ತೇನೆ ಎಂಬುದು ಅವರು ತಮ್ಮ ಸಂಗಡಿಗರಿಗೆ ಹೇಳಿದ ಕೊನೆಯ ಮಾತಾಗಿತ್ತು. ಲೀಡಿಂಗ್ ಫ್ರಮ್ the front ಎಂಬೊಂದು ನುಡಿಗಟ್ಟಿದೆ. ಅಂದರೆ ಎಂಥದ್ದೇ ಸನ್ನಿವೇಶವಿದ್ದರೂ ನಾಯಕನಾದವನು ಮುಂಚೂಣಿಯಲ್ಲಿರಬೇಕು ಎಂದು. ಸಂದೀಪ್ ನಡೆ ಇದಕ್ಕೆ ಅನುಗುಣವಾಗಿತ್ತು. ಬಳಿಕ ಎನ್ ಎಸ್ ಜಿ ಕಮಾಂಡೋಗಳು ಆ ನಾಲ್ವರು ಉಗ್ರರನ್ನು ಹೊಡೆದುರುಳಿಸಿದರು. ಆಗ ತೋರಿದ ಧೈರ್ಯ ಶೌರ್ಯಕ್ಕಾಗಿ ಸಂದೀಪ್ ಉನ್ನಿಕೃಷ್ಣನ್ ಅವರಿಗೆ ಮರಣೋತ್ತರವಾಗಿ ಅಶೋಕ ಚಕ್ರ ಪುರಸ್ಕಾರ ಘೋಷಿಸಲಾಯಿತು. ಸಂದೀಪ್ ಜೀವನಾಧಾರಿತ ಮೇಜರ್ ಎಂಬ ಚಲನಚಿತ್ರ ಸಹ ತೆರೆಕಂಡಿತ್ತು.
ಮತ್ತೆ ಮುಂಬೈ ದಾಳಿಯತ್ತ ನೋಡುವುದಾದರೆ, ಎರಡು ಸಾವಿರದ ಒಂಬತ್ತರ ಫೆಬ್ರವರಿ ಇಪ್ಪತ್ತೈದರಂದು ಕಸಬ್ ವಿರುದ್ಧ ಹನ್ನೊಂದು ಸಾವಿರ ಪುಟಗಳ ದೋಷಾರೋಪ ಪಟ್ಟಿ ಸಲ್ಲಿಸಲಾಯಿತು. ಕೊಲೆ, ಸಂಚು ಹಾಗೂ ದೇಶದ ವಿರುದ್ಧ ಯುದ್ಧ ಸಾರಿದ್ದು ಇತ್ಯಾದಿ ಆರೋಪಗಳನ್ನು ಹೊರಿಸಲಾಗಿತ್ತು. ವಿವಿಧ ಹಂತದ ಕೋರ್ಟುಗಳಲ್ಲಿ ಗಲ್ಲು ಶಿಕ್ಷೆ ತೀರ್ಪು ಪ್ರಕಟವಾಗಿ ರಾಷ್ಟ್ರಪತಿಗಳಿಗೆ ಸಲ್ಲಿಸಿದ ಕ್ಷಮಾದಾನ ಅರ್ಜಿಯೂ ತಿರಸ್ಕೃತವಾದ ಮೇಲೆ ಎರಡು ಸಾವಿರದ ಹನ್ನೆರಡರ ನವೆಂಬರ್ ಇಪ್ಪತ್ತೊಂದರ ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಆತನನ್ನು ಪುಣೆಯ ಯರವಡಾ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು ಎಂದು ಕೇಂದ್ರ ಸಚಿವಾಲಯವು ಅಧಿಕೃತವಾಗಿ ಪ್ರಕಟಿಸಿತು. ಅಲ್ಲಿಗೆ ಮುಂಬೈ ದಾಳಿ ಪ್ರಕರಣ ಒಂದು ಹಂತ ಕಂಡಿತು. ಮುಂಬೈ ದಾಳಿ ಸಂಚುಕೋರ ಎನ್ನಲಾದ ತಹವೂರ್ ರಾಣಾನನ್ನು ಇದೀಗ ಅಮೆರಿಕಾದಿಂದ ಭಾರತಕ್ಕೆ ಕರೆತರುವುದರೊಂದಿಗೆ ಈ ಪ್ರಕರಣದ ಮತ್ತೊಂದು ಅಧ್ಯಾಯ ತೆರೆದುಕೊಂಡಿದೆ. ಮುಂಬೈ ಭಯೋತ್ಪಾದಕ ದಾಳಿ ಸಂಬಂಧ ರಾಷ್ಟ್ರೀಯ ತನಿಖಾ ದಳ ಎನ್ ಡಿ ಎ ಎರಡು ಸಾವಿರದ ಹನ್ನೊಂದರ ಡಿಸೆಂಬರ್ನಲ್ಲೇ ರಾಣಾ, ಡೇವಿಡ್ ಹೆಡ್ಲಿ ಹಾಗೂ ಇತರ ಆರು ಮಂದಿ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಸಿತ್ತು. ನೂರ ಮೂವತ್ತ್ನಾಲ್ಕು ಸಾಕ್ಷಿಗಳ ಹೇಳಿಕೆ, ಇನ್ನೂರ ಹತ್ತು ದಾಖಲೆಗಳು, ನೂರ ಆರು ಇಮೇಲ್ ವಿವರಗಳನ್ನು ಆರೋಪ ಪಟ್ಟಿಯು ಒಳಗೊಂಡಿದೆ. ಇನ್ನು ಮುಂದೆ ತನಿಖೆ, ನ್ಯಾಯಾಲಯದಲ್ಲಿ ವಿಚಾರಣೆ, ತೀರ್ಪು ಪ್ರಕಟವಾಗುವುದು ಇವೆಲ್ಲ ಒಂದು ದೀರ್ಘ ಪ್ರಕ್ರಿಯೆ ಎಂಬುದು ಹೌದಾದರೂ ದೇಶದ ಕಾನೂನು ಚೌಕಟ್ಟಿನಲ್ಲಿಯೇ ಎಲ್ಲವೂ ನಡೆಯಬೇಕಾಗುತ್ತದೆ. ಕೊನೆಯ ಮಾತು. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಸಾವಿರ ದಿನಗಳನ್ನು ದಾಟಿ ಮುಂದುವರೆದಿದೆ. ಯಾರೂ ಸೋತಿಲ್ಲ, ಯಾರೂ ಗೆದ್ದಿಲ್ಲ ಎಂಬ ಸ್ಥಿತಿ. ಅತ್ತ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ನಡುವೆ ಕದನ ವಿರಾಮ ಎನ್ನುತ್ತಲೇ ಕದನ ಜಾರಿಯಲ್ಲಿದೆ. ಜಾಗತಿಕವಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಭಿನ್ನ ಬಗೆಯಲ್ಲಿ ಸಂಘರ್ಷ, ದಾಳಿ ಇವೆಲ್ಲ ಕಾಣಸಿಗುತ್ತಿವೆ. ದಾಳಿ ನಡೆಸುವ ಗೀಳು, ಸಮರೋತ್ಸಾಹ ಇದ್ದಾಗ ಕಾರಣ ಸಮರ್ಥನೆಗಳು ಬೇಕಷ್ಟು ಲಭಿಸುತ್ತವೆ. ಪಾಂಡವರಿಗೆ ಅರ್ಧ ರಾಜ್ಯ ಹೋಗಲಿ, ಕೊನೆಯ ಪಕ್ಷ ಐದು ಗ್ರಾಮಗಳನ್ನೂ ನೀಡಲು ದುರ್ಯೋಧನ ಒಪ್ಪದಿದ್ದುದು ಇಂಥದೇ ಮನಸ್ಥಿತಿಯಿಂದಾಗಿ. ಹೀಗಾಗಿ ಅತ್ತ ಸಮರ ಕಣದಲ್ಲಿ ಸೈನಿಕರು, ಇತ್ತ ಅಮಾಯಕ ಜನರು ಪ್ರಾಣ ಚೆಲ್ಲುವುದು, ಗಾಯಗೊಳ್ಳುವುದು ನಿರಂತರ ವಿದ್ಯಮಾನ. ಹೀಗಾಗಿ ಮನೆಗಳಲ್ಲಿ ದೀಪ ಹೊಯ್ದಾಡುತ್ತಲೇ ಇರುತ್ತದೆ, ಅಳುವಿನ ಶಬ್ದ ಕೇಳುತ್ತಲೇ ಇರುತ್ತದೆ. ದೀಪ ಸ್ಥಿರವಾಗಿ ನಗುವಿನ ಶಬ್ದ ಕೇಳುವಂತಾದರೆ ಎಷ್ಟು ಚೆನ್ನ.
ನೋಡಿ, ಈ ರೀತಿ ಪ್ರತಿದಿನ ಒಂದು ಆರ್ಟಿಕಲ್, ಒಂದು ಸಂಚಿಕೆ ಓದೋದ್ರಿಂದ ನಿಮಗೆ ಎಷ್ಟೋ ವಿಷಯಗಳು ತಿಳ್ಕೊತೀರಿ. ನೋವು, ನಲಿವು, ಸುಖ, ದುಃಖ, ವಿನೋದ, ವಿಷಾದ, ಹೀಗೆ ಎಲ್ಲ ಆಯಾಮಗಳಲ್ಲಿ ಆರ್ಟಿಕಲ್ಸ್ಗಳು ಬರುತ್ತೆ. ಒಂದೊಂದು ಆರ್ಟಿಕಲ್ಲು ಡಿಫ್ರೆಂಟ್ ಆಗಿರುತ್ತೆ. ಸೊ ಇದನ್ನು ಇನ್ನು ಮುಂದೆ ನೋಡ್ತಾ ಹೋಗೋಣ ಈ ರೀತಿ. ಇಷ್ಟ ಆದರೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಪ್ರತಿದಿನ ಒಂದೇನು ದಿನಪತ್ರಿಕೆ ಅಥವಾ ನ್ಯೂಸ್ ಪೇಪರ್ ಓದುವ ಹವ್ಯಾಸ ಮಾಡಿಕೊಳ್ಳಿ. ಧನ್ಯವಾದಗಳು.